ನಮಸ್ತೆ ಎಲ್ರಿಗೂ. WHR RK foundation ವತಿಯಿಂದ ಬೆಂಗಳೂರು ಜಿಲ್ಲಾ ಸೆಕ್ರೆಟರಿ ಮಾತಾಡ್ತಿರೋವಂಥದ್ದು. ವಿಚಾರ ಇಷ್ಟೇ, ದೊಡ್ಡ ಕಣ್ಣಲ್ಲಿ ಗ್ರಾಮಕ್ಕೆ ಸೇರಿರುವಂತಹ ಜನಗಳ ಬಗ್ಗೆ ಮಾತಾಡೋವಂಥದ್ದು. ಅವರಿಗೆ ಏನು ವಿತರಣೆ ಆಗಿತ್ತು ಸೈಟು, ಫ್ರೀ ಸೈಟು, ರಾಜೀವ್ ಗಾಂಧಿ ವಸತಿ ಯೋಜನೆ ಅಂತ ಒಂದು ಫ್ರೀ ಸೈಟ್ ವಿತರಣೆ ಆಗಿತ್ತು. ಅದ್ರ ಬಗ್ಗೆ ಫಲಾನುಭವಿಗಳು ಬಂದಿದ್ದಾರೆ. ಕೆಲವರಿಗೆ ಹಕ್ಕುಪತ್ರ ಸಿಕ್ಕಿದೆ, ಕೆಲವರಿಗೆ ಹಕ್ಕುಪತ್ರ ಸಿಕ್ತಿಲ್ಲ. ಅದ್ರ ಬಗ್ಗೆ ಹೋರಾಟ ಮಾಡ್ತಾನೆ ಇದ್ದೀವಿ. ಮುಂದೆನೂ ಹೋರಾಟಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗ್ತವೆ. ಫಲಾನುಭವಿ ಒಬ್ಬರಿದ್ದಾರೆ, ಒಬ್ರಿಗೆ ಸಿಕ್ಕಿದೆ, ಇನ್ನೂ ಇಬ್ಬರು ಮೂವರು ಸಿಗಬೇಕು. ಹಂಗಾಗಿ ಇವಾಗ ಸಿಕ್ಕಿರೋರನ್ನ ಫಸ್ಟು ಮಾತಾಡಿಸಿ, ಸಿಗದೇ ಇರೋರಿಗೆ ಏನೇನು ಆಗ್ತಿದೆ ಅನ್ನೋದ್ರ ಬಗ್ಗೆ ಮಾತಾಡ್ಸೋಣ. ಕ್ಯಾಮ್ರಾ ಆ ಕಡೆ ತಿರುಗಿಸಿ ಅವರು. ಹೌದು ಮೇಡಮ್ನವರೇ, ನಮಸ್ತೆ.
ನಮಸ್ಕಾರ ಸರ್.
ತಗೊಳ್ರಿ, ಮಾತಾಡ್ರಿ. ಈಗ ನಂದು ಕೆಲವೊಂದು ಕ್ವಶನ್ನು, ಸ್ವಲ್ಪ ದೂರ ನಿಂತ್ಕೊಂಡು ಮಾತಾಡ್ರಿ. ಕೆಲವೊಂದು ಕ್ವಶನ್ನು ಏನಪ್ಪ ಅಂದರೆ, ಈ ಹಕ್ಕುಪತ್ರ ವಿಚಾರವಾಗಿ ನೀವು ಎಷ್ಟು ವರ್ಷದಿಂದ ಹೋರಾಟ ಮಾಡಿದ್ರಿ? ಅದಾದಮೇಲೆ ನಿಮಗೆ ಆ ಹೋರಾಟಕ್ಕೆ ಫಲ ಸಿಕ್ತೋ ಸಿಗ್ಲಿಲ್ವೋ? ಅದಾದಮೇಲೆ ಯಾವ ಸಂಸ್ಥೆಗೆ ನೀವು ಹೋದ್ಮೇಲೆ ನಿಮಗೆ ಈ ಹಕ್ಕುಪತ್ರ ಸಿಕ್ಕಿದ್ದು, ಅದನ್ನು ಸ್ವಲ್ಪ ಹೇಳಿ.
ಸರ್, ನನಗೆ ಹಕ್ಕುಪತ್ರಗೆ ನನ್ನ ಹೆಸರು ಉಮಾ ಅಂತ.
ನಿಮ್ಮ ಹೆಸರು? ಹ್ಞೂ
ದೊಡ್ಡಕನಹಳ್ಳಿ ಗ್ರಾಮದಲ್ಲಿ ವಾಸವಾಗಿದ್ದೇನೆ.
ಹ್ಞೂ
ಆ ದೊಡ್ಡಕನಹಳ್ಳಿ ಗ್ರಾಮದಲ್ಲಿ ವಾಸವಾಗಿದ್ದೇನೆ. ನಾನು ಸತತವಾಗಿ ಒಂದು 10 ವರ್ಷದಿಂದ ಇದಕ್ಕೆ ನಮ್ಮ ಹಕ್ಕುಪತ್ರಗಳಿಗೆ ಇಲ್ಲಿ ಆಫೀಸ್ಗೆ ಬಂದು ಹೋಗೋದು ಮಾಡ್ತಾಯಿದ್ದೇನೆ ಕೇಳಿಕೊಂಡು. ಅದಕ್ಕೆ ನನಗೆ ಯಾವುದೇ ಯಾವುದೇ ರೀತಿಯಲ್ಲಿ ಒಂದು ಫೋನ್ ಮುಖಾಂತರ ಆಗಲಿ, ಡೈರೆಕ್ಟಾಗಿ ಇಲ್ಲಿ ಮಾತಾಡೋದಾಗಲಿ ರೆಸ್ಪಾನ್ಸ್ ಕೊಡ್ತಿದ್ದಿಲ್ಲ. ನಾಳೆ ಬನ್ನಿ, ನಾಳೆ ಬನ್ನಿ ಅಂತ ಒಂಥರ ಮುಂದೂಡೋಕ್ಕೆ ಮಾಡ್ತಾನೇ ಇದ್ದರು.
ಹ್ಞೂ ಹ್ಞೂ
ನನಗೆ ಇತ್ತೀಚೆಗೆ ಹಕ್ಕುಪತ್ರ ಅಂದರೆ ಒಂದು 2 ವಾರದ ಹಿಂದೆ, 15 ದಿನ ಹಿಂದೆ ಬಂದಿದೆ.
ಹ್ಞೂ
ಅದಕ್ಕೆ ಕಾರಣ ಹೇಗೆ ಬಂತು ನಮಗೊಬ್ರಿಗೆ ಅಂದರೆ, ನಾನು ಹ್ಯೂಮನ್ಸ್ ರೈಟ್ಸಲ್ಲಿ ಜಾಯ್ನ್ ಆಗಿದ್ದೀನಿ.
ಹ್ಞೂ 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 ಹ್ಞೂ
ಆದ್ದರಿಂದ ನಮ್ಮ ತಂಡದ ಕಡೆಯಿಂದ ಅವ್ರ ಹತ್ರ ಮಾತಾಡಿ ಆವಾಗಿಂದಲೇ ನಮಗೆ ಫೋನ್ಗೆ ರೆಸ್ಪಾನ್ಸ್ ಮಾಡಿ ನಮಗೆ ಒರ್ಜಿನಲ್ ಕೊಟ್ಟಿರೋದು.
ಹ್ಞೂ ಹ್ಞೂ
ಆದರೆ ನಮ್ಮ ಜೊತೆಯಲ್ಲಿರುವಂಥ ಅಪ್ಲಿಕೇಶನ್ ಹಾಕಿ.
ಅಲ್ಲ, ಈಗ ಹ್ಯೂಮನ್ ರೈಟ್ಸ್ಗೆ ನೀವು ಬಂದ ಮೇಲೆ, ಹ್ಯೂಮನ್ ರೈಟ್ಸ್ ಅಂದರೆ ಒಂದು ಏನು ಹ್ಯೂಮನ್ ರೈಟ್ಸ್ ಸಂಸ್ಥೆ ಇದೆಯಲ್ಲ, ಮಾನವ ಹಕ್ಕುಗಳ ಆಯೋಗ ಸಂಸ್ಥೆ, ಆ ಸಂಸ್ಥೆಗೆ ಬಂದ ಮೇಲೆ ನಿಮ್ಗೆ ನ್ಯಾಯ ಸಿಕ್ಕಿರೋಂಥದ್ದು.
ಹೌದು, ಹೌದು, ಖಂಡಿತ ಇದ್ದಿಲ್ಲ, ಸಿಕ್ಕಿಲ್ಲ ನಮಗೆ ಖಂಡಿತವಾಗಿಯೂ.
ಅಲ್ಲಿ ತನಕ ನಿಮ್ಗೆ ನ್ಯಾಯ ಸಿಕ್ಕಿಲ್ಲ. ಓಕೆ ಓಕೆ ಮೇಡಮ್ನವರೇ, ಆಯಿತು. ಮುಂದಿನ ದಿನಗಳಲ್ಲಿ ನೀವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೋರಾಟ ಮಾಡಿರಿ. ಇದ್ರ ಬಗ್ಗೆ ಹೋರಾಟ ಮಾಡ್ತಿದ್ದೀರಿ. ಸುಮಾರು 15, 10, 12 ವರ್ಷದಿಂದ ಹೋರಾಟ ಮಾಡ್ಕೊಂಡಿದ್ರಿ. ಅವತ್ತಿಂದ ಅಲ್ಲಿಂದ ನಿಮಗೆ ನ್ಯಾಯ ಸಿಗದೇ ಇರೋವಂಥದ್ದು ನಮ್ಮ ಮಾನವ ಹಕ್ಕುಗಳ, ವಿಶ್ವ ಮಾನವ ಹಕ್ಕುಗಳ ಆಯೋಗ ಸಂಸ್ಥೆಗೆ ಬಂದಮೇಲೆ ನಿಮ್ಗೆ ನ್ಯಾಯ ಸಿಕ್ಕಿದೆ.
ನಿಜ, ಖಂಡಿತ.
ಓಕೆ, Thank you ಮೇಡಮ್ನವರೇ. ಈಗ ಇನ್ನೊಬ್ಬರು ಫಲಾನುಭವಿನ ಮಾತಾಡ್ಸೋಣ. ಅವ್ರ ಹೆಸರು ಬಂದು ಧನಲಕ್ಷ್ಮಿ ಅಂತ. ಆದರೆ ಅವರಿಗೆ ಇವತ್ತಿನವರೆಗೂ ಅವ್ರ ಹಕ್ಕುಪತ್ರ ಸಿಕ್ಕುವಂಥ ಕೆಲಸ ಆಗಲಿಲ್ಲ. ಯಾಕೆ ಸಿಗಲಿಲ್ಲ, ಏನಾಯಿತು, ಅಧಿಕಾರಿಗಳು ಏನು ಹೇಳ್ತಿದ್ದಾರೆ ಅನ್ನೋ ವಿಚಾರವಾಗಿ ನಾವು ಅವ್ರನ್ನ ಮಾತಾಡ್ಸೋಣ. ಮೇಡಮ್ನವರೇ ನಮಸ್ತೆ, ತಮ್ಮ ಹೆಸರೇನು?
ನಮಸ್ತೆ ಸರ್.
ಮಾತಾಡಿ ಮೈಕ್.
ಧನಲಕ್ಷ್ಮಿ ಅಂತ.
ಓಕೆ.
ನಾವು ಹಕ್ಕುಪತ್ರಕ್ಕೋಸ್ಕರವಾಗಿ ಇಲ್ಲಿ ಬಂದು ಹೋರಾಟ ಮಾಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಅವರು ಏನು ನಮಗೆ ಉತ್ತರ ಕೊಟ್ಟಿಲ್ಲ, 10 ವರ್ಷದಿಂದ ಉತ್ತರ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಉತ್ತರ ಕೊಟ್ಟಿಲ್ಲ ಅಂತ ನಾವು
ಹ್ಞೂ ಏನಕ್ಕೆ ಕೊಡ್ತಿಲ್ಲ ಅವರು ಹಕ್ಕುಪತ್ರ? ನಿಮಗೆ ಯಾಕೆ ಕೊಡ್ತಿಲ್ಲ?
ಅವರು ನಾಳೆ ಬಾ ನಾಳೆದು ಬಾ ಅಂತ ಹೇಳ್ತಾನೆ ಇದ್ದಾರೆ.
ಹಾಂ. ಹ್ಞೂ
ನಾವು ಬಂದ್ರೇನು ಅವರು ಏನು ಆನ್ಸರ್ ಕೊಡ್ತಾ ಇಲ್ಲ ನಮಗೆ.
ಹ್ಞೂ ಹ್ಞೂ
ಹಕ್ಕುಪತ್ರದಿಂದ ಏನು ಆನ್ಸರ್ ಕೊಡ್ತಾ ಇಲ್ಲ.
ಹ್ಞೂ ಈಗ ಹಕ್ಕುಪತ್ರ ಬಂದ್ರಿ ನೀವು ಸುಮಾರು 10-12 ವರ್ಷದಿಂದ ಹೋರಾಟ ಮಾಡ್ತಿದ್ದೀರಿ, ಆದರೆ ಕೊಡ್ತಿಲ್ಲ.
ನಾವು ಹೌದು, ಕೊಡ್ತಿಲ್ಲ.
ಆದರೆ ನಿಮಗೆ ಯಾವ ಸಂಸ್ಥೆ ಕಡೆಯಿಂದ ಉಪಯೋಗ ಆಗ್ತದೆ, ನಿಮ್ಗೆ ನೆರವಾಗ್ತೀರಿ ಅಂತ ಯಾವ ಸಂಸ್ಥೆ ಬಂದಿದೆ ಈಗ?
ಹ್ಯೂಮನ್ ಕಡೆಯಿಂದ ಸಂಘದಿಂದ ನಾವು ಬಂದಿದ್ದೀವಿ ಸರ್. ನಮಗೆ ಯಾವುದು ಬೇರೆ ಕಡೆಯಿಂದ ನಮಗೆ ಯಾರೂ ಹೆಲ್ಪ್ ಮಾಡಿಲ್ಲ.
ಹ್ಞೂ ಹ್ಞೂ ನಿಮಗೆ ಸ್ಪಂದಿಸ್ತಿದಾರ ಅವರು?
ಅವ್ರು ಇವಾಗ ಸ್ಪಂದಿಸ್ತಿದ್ದಾರೆ, ನಮಗೆ ಹೆಲ್ಪ್ ಮಾಡ್ತೀವಿ ಅಂತೇಳಿ ನಮ್ಮ ಕಡೆಯಿಂದ ನಾವು ಅದಕ್ಕೆ ಸೇರ್ತಾ ಇದ್ದೀವಿ.
ಹ್ಞೂ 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 ಓಕೆ.
ಅದೇ ನಮಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಇವಾಗ ವಿಶ್ವಸಂಸ್ಥೆ ಕಡೆಯಿಂದ ನಿಮ್ಗೆ ಬಂದು ಹೆಲ್ಪ್ ಮಾಡ್ತಿದ್ದಾರೆ, ನಿಮಗೆ ಖುಷಿ ಇದೆಯಾ?
ಹೌದು ಸರ್, ಹೌದು ಸರ್, ನ್ಯಾಯ ನಂಬಿಕೆ ಇದೆ sir.
ನಿಮ್ಗೆ ನ್ಯಾಯ ಸಿಗ್ತದೆ ಅನ್ನೋ, ನ್ಯಾಯ ಸಿಗುತ್ತೆ ಅನ್ನುವಂಥ ಒಂದು ಭರವಸೆ ಇದೆಯಾ? Okay, thank you madam. ಮತ್ತೊಬ್ಬರನ್ನ ಮಾತಾಡ್ಸೋಣ, ಅವರು ಫಲಾನುಭವಿನೇ, ಅವ್ರಿಗೂ ಮೋಸ ಆಗಿರುವಂಥದ್ದು. ಈಗ ಅವರನ್ನು ನಾವು ವಿಚಾರಣೆ ಮಾಡೋಣ. ಮೊದಲನೇದಾಗಿ ಮೇಡಮ್ನವರೇ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ನರಸಮ್ಮ ಅಂತಂದ್ಬಿಟ್ಟು.
ನರಸಮ್ಮ. ಅಲ್ಲಿ ನೋಡಿ ಮಾತಾಡಿ. ಹ್ಞೂ ಹ್ಞೂ
ನಮ್ಮದು ದೊಡ್ಡ ಕನ್ನಲ್ಲಿ. ಆದರೆ ಇಲ್ಲಿ ಹಕ್ಕುಪತ್ರ ಕೊಡ್ತಾ ಇದ್ದಾರೆ ಅಂತಂದು ಗೊತ್ತಾಯಿತು.
ಹ್ಞೂ ಎಷ್ಟು ವರ್ಷದಿಂದ ಗೊತ್ತಾಯ್ತು ನಿಮಗೆ?
ನಮಗೆ ಒಂದು 10 ವರ್ಷದಿಂದ ಗೊತ್ತಾಯಿತು.
ಹ್ಞೂ
ಆದರೆ ನಮ್ಗೆ ಯಾರೂ ಕೊಟ್ಟಿಲ್ಲ.
ಹ್ಞೂ
ಆದರೆ ಮನೆ ಮನೆ ಎಲ್ಲ ಇಲ್ಲಿ ಬಂದು ತಗೊಂಡೋಗಿದ್ದಾರೆ ನಮ್ಮೂರ ಕಡೆಯಿಂದ.
ಓಕೆ.
ತಗೊಂಡೋಗ್ಬಿಟ್ಟು ಮತ್ತೆ ಅವರು ಹೇಳಿದ್ರು ಈ ಥರ ಕೊಡ್ತಾ ಇದ್ದಾರೆ ಹೋಗಿ ಅಂತಂದರು. ಅದಕ್ಕೆ ನಾವು ಬಂದು ಇಲ್ಲಿ ಕೇಳ್ತಾನೆ ಇದ್ದೀವಿ.
ಹ್ಞೂ ಹ್ಞೂ
3 ತಿಂಗಳಿಂದ ಇವತ್ತು ಬಾ, ನಾಳೆ ಬಾ, ಒಂದು ವಾರ ಬಿಟ್ಕೊಂಡು ಬಾ, ಈ ಥರ ಮಾಡ್ತಾನೆ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
3 ತಿಂಗಳಾಯಿತು, ಇದುವರೆಗೂ ನಮ್ಮ ಕೈಲಿ ಸೇರಿಲ್ಲ ಅದು.
ನಿಮ್ಮ ಕಡೆಯಿಂದ ಲಂಚ ಗಿಂಚ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರಾ?
ಇಲ್ಲ ಸರ್, ನಮ್ಗೆ ಯಾರೂ ಇದು ಮಾಡಿಲ್ಲ. ಇಲ್ಲಿ ಬಂದು ಹೋದ್ಮೇಲೆ ಸ್ವಲ್ಪ ಫೋನ್ ಬಂತು, ಏನಕ್ಕೆ ಹೋಗ್ತಾ ಇದ್ದೀರಾ ಆಫೀಸ್ ಕಡೆ ಹೋಗಿ, ಏನು ಗಲಾಟೆ ಮಾಡ್ತಾ ಇದ್ದೀರಾ, ನಿಮ್ಗೆ ಅಲ್ಲೇನು ಕೆಲಸ.
ಹ್ಞೂ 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 ಏನು? ಹ್ಞೂ ಹ್ಞೂ.